TV24 Kannada ನ್ಯೂಸ್ಗೆ ಸ್ವಾಗತ. Belagavi ಜಿಲ್ಲೆಯ ಕಿತ್ತೂರು ತಾಲೂಕಿನ ಮಲಪ್ರಭಾ ನದಿ ದಂಡೆಯಲ್ಲಿ ಬರುವಂತಹ ವೀರಾಪುರ ಅಮರಾಪುರ ವ್ಯಾಪ್ತಿಯ ಪಿಕೆಪಿಎಸ್ ಸೊಸೈಟಿಯ 12ನೇ ನಿರ್ದೇಶಕರ ಸ್ಥಾನಗಳಿಗೆ ಚುನಾವಣೆ ನಡೆದಿದ್ದು, ಒಟ್ಟು 22 ಸ್ಥಾನಗಳಿಗೆ ಅಭ್ಯರ್ಥಿಗಳು ಸ್ಪರ್ಧೆಯನ್ನ ಮಾಡಿದ್ದರು. ಇಂತಹ ಸಂದರ್ಭದಲ್ಲಿ ಚುನಾವಣಾ ಅಧಿಕಾರಿಗಳಾಗಿ ಆಗಮಿಸಿದ್ದಂತಹ ಹರೀಶ್ ಕಾಂಬ್ಳೆ ಮತ್ತು ಚುನಾವಣಾ ತಂಡ ಮತಗಳನ್ನು ಎಣಿಕೆ ಮಾಡಿ ನಮ್ಮ ಪತ್ರಿಕಾ ಸಮೂಹದ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿಕೆ ಬಿಡುಗಡೆ ಮಾಡಿ ಈರಪ್ಪ ಮರಕಟ್ಟಿ, ಬಸಪ್ಪ ಸಾಧುನವರ್, ಬಸವಣ್ಣಪ್ಪ ನಂದಿಹಳ್ಳಿ, ಈರಯ್ಯ ಮಲ್ಲಯ್ಯ ಹಿರೇಮಠ್, ವೀರನಗೌಡ ತಿಗಡಿ ಸಾಲಗಾರ ಸಾಮಾನ್ಯ ಕ್ಷೇತ್ರದಿಂದ ಅನು ಬಸನಗೌಡ ಪಾಟೀಲ್, ಶಿವಲೀಲಾ ಗುಂಡಕಲ್ಮಠ್ ಸಾಲಗಾರ ಮಹಿಳಾ ಮೀಸಲು, ಸಾಲಗಾರ ಹಿಂದುಳಿದ ಅ ಮತ್ತು ಬ ವರ್ಗದಿಂದ ಮಲ್ಲಿಕಾರ್ಜುನ ಹುಂಚನ್ನವರ್, ಮಡಿವಾಳಯ್ಯ ಹಿರೇಮಠ ಹಾಗೂ ಸಾಲಗಾರ ಪರಿಶಿಷ್ಟ ಜಾತಿಯಿಂದ ಅಡವ್ಯಪ್ಪ ತಳವಾರ್ ಮತ್ತು ಸಾಲ ಪರಿಶಿಷ್ಟ ಪಂಗಡದಿಂದ ಖಾಲಿ ಹಾಗೂ ಬಿನ್ ಸಾಲಗಾರದಿಂದ ಸಂಜು ತಳವಾರ್ ಅವರು ಆಯ್ಕೆಯಾಗಿದ್ದಾರೆ ಎಂದು ಆದೇಶ ಹೊರಡಿಸಿ ಹೇಳಿಕೆ ಬಿಡುಗಡೆ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಚುನಾವಣೆಯ ಅರ್ಥಪೂರ್ಣ ಮುಕ್ತಾಯಕ್ಕೆ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸಿ ಬಿಗಿ ಪೊಲೀಸ್ ಬಂದೋಬಸ್ತನ್ನ ಕೈಗೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಮಾತನಾಡಿದ ಬಿಜೆಪಿಯ ಮುಖಂಡ ಸಿದ್ದರಾಮಯ್ಯ ಹಿರೇಮಠ್, ಇದೊಂದು ಪಕ್ಷಾತೀತ ಪ್ಯಾನಲ್ಗೆ ಸಿಕ್ಕ ಜಯ ಎಂದು ಹೇಳಿದ್ದಾರೆ. ಇದು ಕಾಂಗ್ರೆಸ್, ಬಿಜೆಪಿ ಹಾಗೂ ರೈತ ಪ್ಯಾನಲ್ನ ಅಭ್ಯರ್ಥಿಗಳ ಸಂಘಟಿತ ಪ್ರಯತ್ನಕ್ಕೆ ಸಿಕ್ಕ ಜಯ ಎಂದು ಕಾಂಗ್ರೆಸ್ ಮುಖಂಡ ಬಸನಗೌಡ ಪಾಟೀಲ್ ಕೂಡ ಹೇಳಿದ್ದು.
ನಮಸ್ತೆ. ಈಗ ವೀರಾಪುರ ಒಂದು ಗ್ರಾಮದಲ್ಲಿ ಒಂದ್ ರೀತಿ PKPS ಚುನಾವಣೆ ನಡೆದಿದೆ. ವಿಶೇಷವಾಗಿ ತಾವು ಚುನಾವಣಾಧಿಕಾರಿಯಾಗಿ ಬಂದಿದ್ದೀರಾ. ಇವತ್ತು ಚುನಾವಣೆ ಸಹ ನಡೆದಿದೆ ಮತ್ತೆ ರಿಸಲ್ಟ್ ಸಹ ಅನೌನ್ಸ್ ಮಾಡ್ತಾ ಇದ್ದೀರಾ. ಹೇಳಿ ಸರ್ ಇದ್ರ ಬಗ್ಗೆ.
ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ವೀರಾಪುರ ತಾಲೂಕು ಕಿತ್ತೂರು ಈ ಸಂಘದ 5 ವರ್ಷದ ಆಡಳಿತ ಮಂಡಳಿ ಸಾಮಾನ್ಯ ಚುನಾವಣೆ ಇಂದು ದಿನಾಂಕ 7/1/2024ರಂದು ಜರುಗಿದೆ. ಚುನಾವಣೆ ಮುಕ್ತಾಯಗೊಂಡು ಫಲಿತಾಂಶ ಈಗ ನಮ್ಮ ಕೈಲಿದೆ. ಫಲಿತಾಂಶ ಬಗ್ಗೆ ನಾನು ಹೇಳ್ತೇನೆ. ಇಲ್ಲಿ ಒಟ್ಟು 22 ಅಭ್ಯರ್ಥಿಗಳು ಕಣದಲ್ಲಿದ್ದು, ಈ ಪೈಕಿ 11 ಜನ ಆಯ್ಕೆ ಆಗಬೇಕಾಗಿರ್ತದೆ. ಸಾಲಗಾರ ಸಾಮಾನ್ಯ ಕ್ಷೇತ್ರದಿಂದ ಈರಪ್ಪ ದುಂಡಪ್ಪ ಮರ್ಕಟ್ಟಿ 180 ಮತಗಳು, ಈರಯ್ಯ ಮಲ್ಲಯ್ಯ ಹಿರೇಮಠ 159 ಮತಗಳು, ಗದಗಯ್ಯ ಬಸಯ್ಯ ಗುಂಡ್ಕಲ್ 148 ಮತಗಳು, ಪ್ರಕಾಶ್ ಅಣ್ಣಪ್ಪ ಮಾವಿನಕೊಪ್ಪ 131 ಮತಗಳು, ಬಸಪ್ಪ ವಿರೂಪಾಕ್ಷಪ್ಪ ಸಾಧುನವರ್ 175 ಮತಗಳು, ಬಸವರಾಜ್ ಮೃತ್ಯುಂಜಯ ಶಿಂಗರ್ಗಾಮಿ 144 ಮತಗಳು, ಬಸವಣ್ಣಪ್ಪ ವೀರಭದ್ರಪ್ಪ ನಂದಿಹಳ್ಳಿ 171 ಮತಗಳು, ಮಲ್ಲನಗೌಡ ಬಸನಗೌಡ ಪಾಟೀಲ್ 144 ಮತಗಳು, ವೀರನಗೌಡ ಶಿವಣ್ಣಪ್ಪ ತಿಗಡಿ 157 ಮತಗಳು, ಸದ್ಯಪ್ಪ ಸತ್ಯಪ್ಪ ಕಾದ್ರೋಳಿ 100 ಮತಗಳು. ಈಗ ಮಹಿಳಾ ಮೀಸಲು ಕ್ಷೇತ್ರದಿಂದ ಶ್ರೀಮತಿ ಅನು ಬಸನಗೌಡ ಪಾಟೀಲ್ ಇವರು 182 ಮತಗಳನ್ನು ಪಡೆದಿರ್ತಾರೆ. ಕಸ್ತೂರಿವ ಚಂದ್ರಶೇಖರ್ ಹೊಸ್ಮನಿ 132, ಮಾಲ್ತಿ ಉಮೇಶ್ ಬೀಳ್ಕಿ 150, ಶಿವಲೀಲಾ ನಿಜಗುಣಯ್ಯ ಗುಂಡ್ಕಲ್ಮಠ್ 151 ಮತಗಳು. ಸಾಲಗಾರ್ ಹಿಂದುಳಿದ ವರ್ಗದ ಮೀಸಲು ಕ್ಷೇತ್ರದಿಂದ ಅಡವ್ಯಪ್ಪ ನಿಂಗಪ್ಪ ಹುಂಚಿನವರ್ 157 ಮತಗಳು, ಮಲ್ಲಿಕಾರ್ಜುನ್ ಈರಪ್ಪ ಹುಂಚಿನವರ್, ರುದ್ರಗೌಡ ಬಸಪ್ಪ ಹೊಸ್ಮನಿ 130 ಮತಗಳು. ಸಾಲಗಾರ್ ಪರಿಶಿಷ್ಟ ಜಾತಿ ಮೀಸಲು ಕ್ಷೇತ್ರದಿಂದ ಅಡವ್ಯಪ್ಪ ಚನ್ನಬಸಪ್ಪ ತಳವಾರ್ 186 ಮತಗಳು, ನಾಗಪ್ಪ ಕರೆಪ್ಪ ತಳವಾರ್ 150 ಮತಗಳು. ಬಿನ್ ಸಾಲಗಾರ ಕ್ಷೇತ್ರದಿಂದ ಮಲ್ಲಪ್ಪ ಫಕೀರಪ್ಪ ನಡುವಿನಮನಿ 13 ಮತಗಳು, ಸಂಜು ಕರೆಪ್ಪ ತಳವಾರ್ 14 ಮತಗಳನ್ನು ಪಡೆದಿರುತ್ತಾರೆ. ಅದೇ ರೀತಿ ಈ ಪಡೆದ ಸಂಘದ ಮತ ಎಣಿಕೆ ಮುಕ್ತಾಯದ ನಂತರ ಅತ್ಯಂತ ಹೆಚ್ಚಿನ ಕ್ರಮವಾದ ಮತಗಳನ್ನು ಪಡೆದ ಈ ಅಭ್ಯರ್ಥಿಗಳನ್ನು ಚುನಾಯಿತರಾಗಿ ಘೋಷಿಸ್ತೇನೆ. ಈರಪ್ಪ ದುಂಡಪ್ಪ ಮರಕಟ್ಟಿ, ಬಸಪ್ಪ ವಿರೂಪಾಕ್ಷಪ್ಪ ಸಾಧುನವರ್, ಬಸವಣ್ಣಪ್ಪ ವೀರಭದ್ರಪ್ಪ ನಂದಿಹಳ್ಳಿ, ಈರಯ್ಯ ಮಲ್ಲಯ್ಯ ಹಿರೇಮಠ್, ವೀರನಗೌಡ ಶಿವನಪ್ಪ ತಿಗಡಿ ಇವರು ಸಾಲಗಾರ ಸಾಮಾನ್ಯ ಕ್ಷೇತ್ರದಿಂದ, ಶ್ರೀಮತಿ ಅನು ಬಸಗೌಡ ಪಾಟೀಲ್, ಶ್ರೀಮತಿ ಶಿವಲೀಲಾ ನಿಜಗುಣಯ್ಯ ಗುಂಡ್ಕಲ್ ಮಠ್ ಇವರು ಮಹಿಳಾ ಮೀಸಲು ಕ್ಷೇತ್ರದಿಂದ, ಶ್ರೀ ಮಲ್ಲಿಕಾರ್ಜುನ್ ಈರಪ್ಪ ಹುಂಚಿನವರ್ ಸಾಲಗಾರ ಅ ವರ್ಗ ಹಿಂದುಳಿದ ಅ ವರ್ಗ ಕ್ಷೇತ್ರದಿಂದ, ಮಡಿವಾಳಯ್ಯ ಶಂಕರಯ್ಯ ಹಿರೇಮಠ್ ಸಾಲಗಾರ ಹಿಂದುಳಿದ ಬ ವರ್ಗ ಕ್ಷೇತ್ರದಿಂದ, ಅಡಿಯಪ್ಪ ಚನ್ನಬಸಪ್ಪ ತಳವಾರ್ ಪರಿಶಿಷ್ಟ ಜಾತಿ ಕ್ಷೇತ್ರದಿಂದ ಹಾಗೂ ಸಂಜು ಕರೆಪ್ಪ ತಳವಾರ್ ಇವರು ಬಿನ್ ಸಾಲಗಾರ ಕ್ಷೇತ್ರದಿಂದ ಚುನಾಯಿತರಾಗಿರ್ತಾರೆ. ನಾನು ಈ ಮೂಲಕ ಇವತ್ತು ಘೋಷಿಸ್ತೇನೆ. ಇವತ್ತು
ಸರ್, ಒಟ್ಟು ಮತಗಳು ಎಷ್ಟಿತ್ತು ಸರ್?
ಒಟ್ಟು 436 ಮತಗಳಿದ್ದು,
ಎಷ್ಟು ಬಿದ್ದಿದೆ ಸರ್ ಟೋಟಲ್?
ಅಲ್ಲ ಟೋಟಲ್ ಅಂದ್ರೆ ಎಲ್ಲ ಡಿವೈಡ್ ಆಗಿ ಹೋಗ್ತದೆ. ಇಲ್ಲಿ ಅತಿ ಹೆಚ್ಚಿನ ಮತಗಳು ಪಡೆದಂತ ತಿರಸ್ಕೃತ ಮತಗಳ ಸಂಖ್ಯೆ ಸಾಮಾನ್ಯದಲ್ಲಿ ಎಷ್ಟಿದ್ರು 33, 31, ಸಾಮಾನ್ಯದಲ್ಲಿ 31 ಮತಗಳು ತಿರಸ್ಕೃತ ಆಗ್ಯಾವ.
ಓನ್ಲಿ ತಿರಸ್ಕೃತವಾದ ಮತಗಳು ಎಷ್ಟಾಗಿದೆ ಸರ್?
ಮಹಿಳಾದಲ್ಲಿ 33, ಸಾಲಗಾರ ವರ್ಗದಲ್ಲಿ 64, ಹಿಂದುಳಿದ ಬ ವರ್ಗದಲ್ಲಿ 59, ಪರಿಶಿಷ್ಟ ಜಾತಿಯಲ್ಲಿ 47, ಬಿನ್ ಸಾಲಗಾರಲ್ಲಿ ಒಂದು ಮತ ತಿರಸ್ಕೃತ ಆಗಿದೆ.
ಒಟ್ಟಾರೆ ಏನಪ್ಪಾ ಅಂತಂದ್ರೆ ಈಗ ಚುನಾವಣೆ ಯಾವುದೇ ರೀತಿ ಇದ್ದಂಗೆ ಯಶಸ್ವಿಯಾಗಿ ನಡೀತು.
ಯಾವುದು ಯಶಸ್ವಿಯಾಗಿ ಮುಗಿಸಿದ್ವಿ. ಎಲ್ಲ ವೀರಾಪುರದ ಗ್ರಾಮದ ನಾನೆಲ್ಲ ಧನ್ಯವಾದ ಹೇಳ್ತೇನೆ. ಎಲ್ಲ
ವೀರಾಪುರ ಗ್ರಾಮದ ಮತ್ತು ಬ್ಯಾಂಕಿನ ಸಿಬ್ಬಂದಿಗಳು ಚುನಾವಣೆಗೆ ಸಹಕಾರ ನೀಡಿದ ಮತ್ತು ಪೊಲೀಸ್ ಸಿಬ್ಬಂದಿಗಳು ಸಹ ಸಹಕಾರ ನೀಡಿದವರಿಗೆ ಧನ್ಯವಾದಗಳನ್ನು ತಿಳಿಸುತ್ತಾ
ಈಗ
ಚುನಾವಣೆ
ಈ ಚುನಾವಣೆ.
ಇಲ್ಲಿ ಪಕ್ಷಾತೀತವಾಗಿ ಅವರು ಒಂದು ಎಲ್ಲಾ ಪಕ್ಷದವರು ಇದ್ದಾರೆ. ಇದ್ರಾಗ ಬಿಜೆಪಿ ಮುಖಂಡರು ನಮ್ಮ ನಂದಿಹಳ್ಳಿಯವರು ಇದ್ದಾರೆ, ಆಮೇಲೆ ಕಾಂಗ್ರೆಸ್ ಮುಖಂಡರು ಬಸವಗೌಡ ಅಮರಾಪುರದವರು ಬಸವಗೌಡ ಪಾಟೀಲ್ ಇದ್ದಾರೆ. ಈ ರೀತಿ ಎಲ್ಲಾ ಪಕ್ಷಾತೀತವಾಗಿ ಅವರೊಂದು ಪೆನಲ್ ಮಾಡಿ ರೈತ ಒಟ್ಟು ಇತ ನಾವು ಈಗ ಅವ್ರೆಲ್ಲರಿಗೂ ಮೆಂಬರ್ಗಳಿಗೆ ಹೇಳೋದೇನಂದ್ರೆ, ನಾವೊಬ್ಬ ಗ್ರಾಮದ ಹಿರಿಯನಾಗಿ ನಾನೇನು ಪಕ್ಷಾತೀತವಾಗಿ ಮಾಡಿದ್ರಲ್ಲ, ಅದಕ್ಕೆ ನಾವೆಲ್ಲರೂ ಸಂಪೂರ್ಣ ನೀವು ಆರಿಸಿದಂತ ಜನ ನಿಮ್ಮನ್ನು ನಮ್ಮದು ನಿಮಗೆ ಬೆಂಬಲ ಐತಿ. ಆ ಸಂಸ್ಥೆಯನ್ನ ಬೆಳೆಸಿ ಇನ್ನೂ ಉನ್ನತ ಮಟ್ಟಕ್ಕೆ ಒಯ್ಯಿರಿ ಅಂತೇಳಿ ನಾವು ಒಂದು ಸಲಹೆಯನ್ನು ಕೊಡ್ತೀನಿ. ಮತ್ತೆ ಇದು ಪಕ್ಷಾತೀತ, ಯಾರ್ದು ಬೆಂಬಲ ಇಲ್ಲ, ಬಿಜೆಪಿನೂ ಬೆಂಬಲ ಅಲ್ಲ, ಬಿಜೆಪಿ ಪಕ್ಷದ ಚಾನಲ್ ಇದನ್ನು ಪೆನಲ್ನೂ ಅಲ್ಲ, ಕಾಂಗ್ರೆಸ್ ಪೆನಲ್ನೂ ಅಲ್ಲ. ಇದೊಂದು ಪಕ್ಷಾತೀತವಾಗಿ ರೈತ ಪೆನಲ್ ಅಂತ ಹೇಳ್ಯಾರ. ಇದು ಅಭಿವೃದ್ಧಿ, ಅದು ಕೋಆಪರೇಟಿವ್, ಇದೇನು ಪಕ್ಷದ ಚಿಹ್ನೆ ಇಲ್ಲ.
ನಮ್ಮ ಸಂಸ್ಥೆ ನಮ್ಮ ಸಂಸ್ಥೆಯನ್ನ ವೀರಾಪುರ ಗ್ರಾಮದ ನಮ್ಮ ಸಂಸ್ಥೆಯನ್ನ ಅತಿ ಉನ್ನತ ಮಟ್ಟಕ್ಕೆ ತಾಲೂಕಾ ಮತ್ತು ಜಿಲ್ಲಾ ಮಟ್ಟದಲ್ಲಿ ಉನ್ನತ ಮಟ್ಟಕ್ಕೆ ವೈರಿ ಅಂತೇಳಿ ಅವರಿಗೆ ನಾನು ವಿನಂತಿಯನ್ನು ಮಾಡಿಕೊಂಡು ಅವರಲ್ಲಿ ಕೇಳ್ಕೊತಾ ಇದ್ದೇನೆ.
ಈಗ ಸ್ವಾಮಿಗಳೇ, ವಿಶೇಷವಾಗಿ ಒಂದ್ ರೀತಿ ಸಾಕಷ್ಟು ಒಂದ್ ರೀತಿ ರೈತರುಗಳು ಸಾಕಷ್ಟು ನಿರೀಕ್ಷೆ ಇಟ್ಟಿದ್ದಾರೆ. ಎಲ್ಲಾ ರೈತರುಗಳಿಗೆ ಏನ್ ನಿರೀಕ್ಷೆ ಮಾಡ್ಬೋದು? ನೀವು ಆರ್ಸ್ ಬಂದಿರ್ತಕ್ಕಂಥ ಎಲ್ಲಾ ಮೆಂಬರ್ಸ್ ಏನ್ ನಿರೀಕ್ಷೆ ಮಾಡ್ಬೋದು?
ಅದೇ ಅವ್ರೇನ್ ನಿರೀಕ್ಷೆ ಇದೆಯಲ್ಲ ರೈತರದು, ಆ ನಿರೀಕ್ಷೆಗೆ ಸ್ಪಂದಿಸ್ರಿ ಎಲ್ಲಾ ಸದಸ್ಯರು ನೀವು ಅಂತೇಳಿ ನಾನು ರೈತರ ಪರವಾಗಿ ಅವ್ರನ್ನ ವಿನಂತಿಸಿಕೊಳ್ತೇನೆ.
ಈಗ ಒಟ್ಟಾರೆ ಏನಪ್ಪಾ ಅಂತಂದ್ರೆ ಯಾವುದೇ ಪಕ್ಷ ಇಲ್ಲ, ಇದು ಒಂದು ಪಕ್ಷಾತೀತ.
ಇಲ್ಲ ಇಲ್ಲ ಎಲ್ಲಾ ಪಕ್ಷದವ್ರು ಇದ್ದಾರೆ, ಆಗಿದೆ ಪಕ್ಷಾತೀತ. ಕಾಂಗ್ರೆಸ್ದವ್ರು ಇದ್ದಾರೆ, ಆಮೇಲೆ ಬಿಜೆಪಿದವ್ರು ಇದ್ದಾರೆ, JDS ಅವರಂತೂ ನಮ್ಮಲ್ಲಿ ಇಲ್ಲ.
ಓಕೆ,
ಅದು ಕಾಂಗ್ರೆಸ್ ಬಿಜೆಪಿ ಕೂಡಿ ಅವ್ರ ಪಕ್ಷಾತೀತವಾಗಿ ಅದನ್ನ ಮತ್ತೆ ಅವ್ರ ಬೆಲೆಟ್ ಚಾಪ್ಸೋ ಮುಂದೆ ಅದೇ ರೀತಿ ಚಾಪ್ಸಿದ್ದಾರೆ.
ಹೌದಾ?
ಅದಕ್ಕೆ ಜನ ಪಕ್ಷಾತೀತ ನೋಡಿಕ್ಯಾರ ಜನ ಅವ್ರನ್ನ ಭಯಂಕರವಾಗಿ ಬಹುಮತದಿಂದ ಬೆಂಬಲಿಸಿದ್ದಾರೆ.
ಅಲ್ಲ, ಈಗ ನಿಮ್ಮ ವಿರೋಧಿ ಪ್ಯಾನಲ್ ಒಂದ್ ರೀತಿ ಬಿಜೆಪಿ ಪಕ್ಷದ ಮಾಜಿ ಶಾಸಕರಾಗಿರ್ತಕ್ಕಂಥ ದೊಡ್ಡಗೌಡರ ಒಂದು ಇದು ಭಾವಚಿತ್ರವನ್ನ ನಿಮ್ ಮುನ್ಸ್ಕೊಂಡು ಇದ್ ಮಾಡಿದ್ರು.
ಇಲ್ಲ, ಅದರಲ್ಲಿ
ವಿಶೇಷವಾಗಿ ನೀವು ಸಹ ಲಾಸ್ಟ್ ಟೈಮ್ ಒಂದ್ ರೀತಿ ಬಿಜೆಪಿಗೆ ಇದ್ ಮಾಡಿದ್ರಿ, ಈಗ ಪಕ್ಷಾತೀತವಾಗಿ ಇದಕ್ಕೆ ಸಪೋರ್ಟ್ ಮಾಡಿದೀರಾ?
ಹೌದು, ಪಕ್ಷಾತೀತವಾಗಿ ಸಪೋರ್ಟ್ ಮಾಡಿದ್ದೇನೆ ಇದಕ್ಕೆ.
ಹೌದಾ?
ಹೌದು ಹೌದು ಹೌದು, ಅದ್ರಾಗಿನ ನೋ ಡೌಟ್.
ಮತ್ತು ಯುವಕರಿಗೂ ಹಿರಿಯರಿಗೂ ಎಲ್ಲರಿಗೂ ನನ್ನ ನಮಸ್ಕಾರವನ್ನು ತಿಳಿಸುತ್ತಾ, ಇವತ್ತಿನ ದಿವಸ ನಾವು ಎರಡು ಗ್ರಾಮದೊಳಗ ಸೌಹಾರ್ದಯುತವಾಗಿರ್ಬೇಕು, ಸಹಕಾರಿ ಸಂಸ್ಥೆಗಳು ಅನ್ನೋ ಕಾರಣಕ್ಕ ನಾವು ಪಕ್ಷಾತೀತ ಮಾಡ್ಬೇಕು ಅನ್ನುವಂತ ವಿಚಾರ ಇಟ್ಕೊಂಡ್ಕಾರ ಪೆನಲ್ ಮಾಡಿಕಾರ ಬಿಜೆಪಿ ಅವ್ರನ್ನೂ ಒಬ್ಬರನ್ನ ತಗೊಂಡ್ಕಾರ ನಾವು ಪೆನಲ್ ಮಾಡಿದೆವು. ರೈತ ಸಂಘದವ್ರನ್ನ ಒಬ್ಬರನ್ನ ತಗೊಂಡವು. ಉಳ್ದಾರ್ ನಮ್ಮ 7 ಜನ ಕಾಂಗ್ರೆಸ್ ಬೆಂಬಲಿತದಾರು, ಅದ್ರಾಗೇನು ಇದಿಲ್ಲ. ಆದ್ರ ನಾವು ಎರಡು ಊರೊಳಗ ಜನರ ಭಾವನೆಗೆ ಧಕ್ಕೆ ಆಗಬಾರ್ದು ಅನ್ನೋ ಕಾರಣಕ್ಕಾಯ್ಕಾರ ಪಕ್ಷಾತೀತನ ಮಾಡೋಣ ಅನ್ನುವಂತ ಕಾರ್ಯಕ್ರಮ ಹಮ್ಮಿಕೊಂಡು, ಆದ್ರ ನಮ್ಮ ವಿರೋಧಿಗಳು ಏನೋ ಅವರು ಇದನ್ನ ಹಾಕೋದು, ಫೋಟೋ ಹಾಕೋದು, ನಮ್ದು ಬಿಜೆಪಿನ ಅಂದ್ಕಾರ ಕ್ಯಾನ್ವಾಸ್ ಮಾಡೋದು, ಏನೇನೋ ಮಾಡ್ರಿ ಅಪಪ್ರಚಾರ. ನಾವು ಜನ ನಮ್ಗ ಅದಕ್ಕೆ ಉತ್ತರ ಕೊಟ್ಟಾರು, ಯಾರ್ ತಪ್ಪು ಮಾಡ್ಯಾರು ಯಾರ್ ಸರಿ ಮಾಡ್ಯಾರು ಅನ್ನೋದು ಅಂತದನ್ನ ಅದ್ರ ಸಲುವಾಗಿ ಎಲ್ಲಾ ಗ್ರಾಮಗಳ ಹಿರಿಯರಿಗೆ, ಹುಡುಗರಿಗೆ, ಎಲ್ಲರಿಗೂ, ನಿಮ್ಮ ಪತ್ರಕರ್ತರ ಬಂಧುಗಳಿಗೆ ನನ್ನ ಧನ್ಯವಾದಗಳನ್ನು ತಿಳಿಸುತ್ತಾ ಎರಡು ಮಾತನ್ನು ಮುಗಿಸ್ತೇನೆ.
ಸರ್, ಈಗ ಇನ್ನೊಂದು ವಿಶೇಷವಾಗಿ ಸಾಕಷ್ಟು ನೀವು ಯೋಜನೆ ಹಾಕೊಂಡೆ ಬಿಜೆಪಿ ಅವ್ರನ್ನ ಕರ್ಕೊಂಡಿದ್ದೀರಾ, ಎಲ್ಲರೂ ಕರ್ಕೊಂಡಿದ್ದೀರಾ. ವಿಶೇಷವಾಗಿ ಏನಾದ್ರು ಅಧ್ಯಕ್ಷ ಉಪಾಧ್ಯಕ್ಷಗಳನ್ನ ಆಲ್ರೆಡಿ ನೀವು ಆಯ್ಕೆ ಮಾಡ್ಕೊಂಡೇ ಮುನ್ನಡೆದಿದ್ರ ಇದಕ್ಕೆ ಚುನಾವಣೆಗೆ?
ನಂತರ ಹಿರಿಯರ ಮಾರ್ಗದರ್ಶನದಲ್ಲಿ ಈ ನಮ್ಮ ಇಡೀ ಅಮರಾಪುರ ವೀರಾಪುರದಲ್ಲಿ ನಮ್ಮ ಪಕ್ಷಕ್ಕೆ ಸಾಕಷ್ಟು ಕಾರ್ಯಕರ್ತರು ದುಡಿದಾರು. ಮತ್ತು ಅದ್ರೊಳಗೆ ಪ್ರಮುಖ ಪಾತ್ರ ಅಂತಂದ್ರ ಈರಯ್ಯ ಪೂಜಾರ, ಮಂಜುನಾಥ್ ಸಾಧುನವರ ಅನ್ನುವಂಥವ್ರು ಎರಡು ಊರೊಳಗೆ ಅವ್ರು 2-3 ದಿನ ಊಟದಿಂದ ದುಡ್ದಾರು. ಅವ್ರ ಮಾರ್ಗದರ್ಶನದೊಳಗ ಅಧ್ಯಕ್ಷ ಉಪಾಧ್ಯಕ್ಷವನ್ನ ನೆರವೇರಿಸ್ತು.
ಈಗ ಈರಾಯ ಪೂಜಾರ ಕಾಂಗ್ರೆಸ್ ಅವ್ರ ಜೊತೆ ಗುರುತಿಸ್ಕೊಂಡವ್ರೆ, ಮಂಜುನಾಥ್ ಕಾಂಗ್ರೆಸ್, ಹಾಗಾದ್ರೆ ನೀವು ಕಾಂಗ್ರೆಸ್ ಸಪೋರ್ಟ್ ಬೆಂಬಲಿತ?
ಹೌದು, ಅದನ್ನೇ ಹೇಳಿದ್ನಲ್ರಿ, ರೈತ ಸಂಘದ ಒಂದ್ ಕ್ಯಾಂಡಿಡೇಟ್ ನಮ್ ಜೊತೆ, ಒಂದ್ ಬಿಜೆಪಿ ಐತಿ, 7 ಜನ ಕಾಂಗ್ರೆಸ್ ಬೆಂಬಲಿತ ಕಾಂಗ್ರೆಸ್ ಕಾರ್ಯಕರ್ತರನ್ನ ಅದಾರ.
ಹಾ, ಓಕೆ.
ಆದ್ರ ನಮ್ ಪೆನಲ್ ಪಕ್ಷಾತೀತ ಜನಕ್ಕೆ, ಯಾಕಂದ್ರ ನಾವ್ ಇರೋದು ಎಲ್ಲಿ ತನಕ ಪಕ್ಷಾತೀತ.
ಮತ್ತೆ ಅಲ್ಲ, ಈಗ ಅಲ್ಲ ಒಂದ್ ನಿಮಿಷ, ಈಗ ಸಾಕಷ್ಟು ಜನ ಹಿರಿಯರು ದುಡ್ದಿದ್ರು, ಈಗ ಸಿದ್ದರಾಮಯ್ಯ ಹಿರೇಮಠ ಅವರು, ಹಾಗಾದ್ರೆ ಇವ್ರಿಬ್ರೇನಾ ಅಥವಾ ಇವ್ರು ಯಾರು ಮಾರ್ಗದರ್ಶನ ಇಲ್ವೋ?
ಹೌದು, ಬಿಜೆಪಿ ಬೆಂಬಲಿತ ಸಿದ್ದರಾಮಯ್ಯ ಹಿರೇಮಠ ಅವ್ರು ನಮ್ ಸಲುವಾಗಿ ಬಾಳ ದುಡ್ತಾರು.
ಓಕೆ.
ತೆರೆ ಮರೆಯಲ್ಲಿ ಆತು, ಇಲೆಕ್ಷನ್ ನಮ್ಮ ಭಾರಿ ದೊಡ್ಡ ಪ್ರಮಾಣ ಸಪೋರ್ಟ್ ಕೊಟ್ಟಾರು. ಬಿಜೆಪಿ ದೊಡ್ಡ ಲೀಡರ್ ಅವ್ರ, ಅದ್ರಾಗೇನ್ ಯಾರು ಮಾತಿಲ್ಲ. ಅವರು ನಮ್ಗೆ ಸಪೋರ್ಟ್ ಮಾಡ್ಯಾರ. ಯಾವ ಕಾರಣಕ್ಕೆ ಮಾಡ್ಯಾರ ಅನ್ನೋದು ಅಂತಂದ್ರೆ ಪಕ್ಷಾತೀತ ಮಾಡಾತಾರ ಅನ್ನೋ ಸಲುವಾಗಿ. ಈ ಗೆದ್ದ ಬಳಕ ನಾವು ಪೂರ್ತಿ ಕಾಂಗ್ರೆಸ್ ಅಂತ ಅನ್ನೋದಿಲ್ಲ. ಆದ್ರ ಅದ್ರೊಳಗ ಒಂದು ರೈತ ಸಂಘದ ಕ್ಯಾಂಡಿಡೇಟ್ ಗೆದ್ಸಿದ್ದವು, ಒಂದು ಬಿಜೆಪಿ ಪ್ಯೂರ್ ಕ್ಯಾಂಡಿಡೇಟ್ ಐತಿ, 7 ಜನ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳು ಅದಾರ ಅದ್ರೊಳಗ.
ಒಟ್ಟಾರೆ ಏನಪ್ಪಾ ಅಂತಂದ್ರೆ ರೈತರ ಪರ ಕೆಲಸ ಮಾಡ್ತೀರಾ 5 ವರ್ಷ.
ನಾವ್ ನೋಡ್ರಿ, ಹಿಂದಿನ ಸ್ಥಿತಿನೂ ಇದೇ ಪರಿಸ್ಥಿತಿ ಇತ್ತು ನಮ್ದು. ಅವ್ರು ಬಿಜೆಪಿ ಅಂತ ಚೆನ್ನಾಗಿ ಪೆನಲ್ ಕಟ್ರು, ನಾವು ಪಕ್ಷಾತೀತ ಅಂತ ಕಾರ ಈ ಇಡೀ ಎರಡು ಊರು ಹಿರಿಯರ್ ಕರ್ಕೊಂಡ್ ಕಾರ ಮಾಡಿದ್ದು. 30 ವರ್ಷದಿಂದ ನಮ್ಮ ಸೊಸೈಟಿ 80,000 ರೂಪಾಯಿ ಸಾಲ ಇತ್ತು, ಬಿಲ್ಡಿಂಗ್ ಸಾಲ. ಅದು ಬಿಲ್ಡಿಂಗು ಕಟ್ಟಿರ್ಕಲ್ಲ, ಅದನ್ನ ಬಿಲ್ಡಿಂಗ್ ಫಂಡ್ ಉಳಿಸ್ಕಾರ ಬಿಲ್ಡಿಂಗ್ ಕಟ್ಟುವಂತ ವ್ಯವಸ್ಥೆ ಹಿಂದಿನ 5 ವರ್ಷ ಒಳಗೆ ನಾವು ಮಾಡಿದೆವು ನಮ್ಮ ಪೆನಲ್ದವ್ರನ್ನ. ಇದ್ರಾಗ ಎರಡು ಮಾತೇ ಇಲ್ಲ. ನಮ್ಮದು ಅಭಿವೃದ್ಧಿ ಒಂದ ಮಂತ್ರ, ನಾವು ಅಭಿವೃದ್ಧಿನ ಮಾಡೋರ.
ಈಗಿನ ಅಧ್ಯಕ್ಷ ಉಪಾಧ್ಯಕ್ಷ ಇಂದ ಏನೋ ನೀವು ತೀರ್ಮಾನ ಮಾಡ್ತೀರಾ ಎಲ್ಲಾರು ಸೇರಿ?
ಎಲ್ಲಾರು ಸೇರಿ ಮಾಡ್ತಾರೆ.
ಅಲ್ಲ, ಈಗ ಮೂರ್ ಜನದ ಹೆಸರು ಬರ್ತಾ ಇದ್ರೆ, ಒಂದ್ ಕಡೆ ಮಡಿವಾಳ ಹಿರೇಮಠ, ಒಂದ್ ಕಡೆ ಬಸವನಗೌಡ ನಂದಿಹಳ್ಳಿ, ಒಂದ್ ಕಡೆ ಬಸವರಾಜ್ ಸಾಧುನವರ ಹೆಸರು ಬರ್ತಾ ಇದೆ.
ಏ ಅಲ್ರಿ, ಗೆದ್ದ ಬೆಳಕ್ ಎಲ್ಲಾರ್ದು ಇರೋದನ್ನ ಒಬ್ಬ ಎಲ್ಲಾರು ಮನುಷ್ಯನಾಗ ಅಧ್ಯಕ್ಷ ಆಗ್ಬೇಕಂತ ಇರ್ತೈತಿ. ಅವ್ರ ಅಧ್ಯಕ್ಷ ಆಗಾರ ಒಬ್ರ, ನಮ್ಮ ಒಳಗೆ ಯಾರ್ದು ಭಿನ್ನಮತ ಇಲ್ಲ. ನಾವು ಪಕ್ಷಾತೀತವಾಗಿ ಒಬ್ಬರನ್ನ ಅಧ್ಯಕ್ಷರನ್ನ ಮಾಡ್ತೇವ್, ಏನ್ ತೊಂದ್ರೆ ಇಲ್ಲ.
ಇವಿಷ್ಟು ಒಟ್ಟುವರ್ಷಕ್ರೆ ಗೊತ್ತಾಯ್ತಲ್ಲ, ಒಂದ್ ರೀತಿ ವೀರಾಪುರ ಗ್ರಾಮದ ಒಂದ್ ರೀತಿ ಪ್ರಾಥಮಿಕ ಕೃಷಿ ಪತ್ತಿನ ಫಲಿತಾಂಶ. ನಮಸ್ಕಾರ, thank you Basavaraj sir, thank you.
ಇದೇ ಸಂದರ್ಭದಲ್ಲಿ ಚುನಾವಣಾ ಸಿಬ್ಬಂದಿಗಳು ಮಲ್ಲಿಕಾರ್ಜುನ ಬಸರಿಗಿಡ, ಸಂತೋಷ್ ಪಾಟೀಲ್, ಮಂಜುಳಾ ಪರಂಡಿ ಸೇರಿದಂತೆ ಇನ್ನಿತರರು ಇದೇ ವೇಳೆ ಪಾಲ್ಗೊಂಡರೆ. ಕಿತ್ತೂರು ಪಿಎಸ್ಐ ಪ್ರವೀಣ್ ಗಂಗೋಳಿ ಹಾಗೂ ಎಎಸ್ಐ ಗಂಗಾಧರ್ ಹಂಪನ್ನವರ್ ನೇತೃತ್ವದಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತನ್ನು ಏರ್ಪಾಡು ಮಾಡಲಾಗಿತ್ತು.
ತಾಜಾ ಸುದ್ದಿಗಾಗಿ TV 24 ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ.